ಇರತಕ್ಕಂತಹ ಎಲ್ಲ ಪಕ್ಷದ ನಾಯಕರುಗಳೇ ನೆರೆದಿರತಕ್ಕಂತಹ ಪಕ್ಷದ ಈ ಒಂದು ಸಣ್ಣ ಸಮಯದ ಕರೆಗೆ ಹೋಗಟ್ಟು ಬಂದಂಥ ಎಲ್ಲ ಕಾರ್ಯಕರ್ತರೇ ಇತೈಷಿಗಳೇ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಹಲವು ಬೇಡಿಕೆಗಳೊಂದಿಗೆ ಇವತ್ತು ಈ ಮಂಗಳೂರಿನ ಹೃದಯ ಭಾಗದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ ನಿಮಗೆ ಗೊತ್ತಿದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಂಘ ಪರಿವಾರ ಬಿ ಜೆ ಪಿ ಮುಸ್ಲಿಮರನ್ನ ಬೆದರಿಸಲಿಕ್ಕೆ ಮುಸ್ಲಿಮರನ್ನ ದಬಾಯಿಸಲಿಕ್ಕೆ ಆರಂಭಗೊಂಡು ಹಲವಾರು ದಶಕಗಳೇ ಕಳೆದು ಹೋಗಿದೆ ಇದನ್ನ ಕಡಿವಾಣ ಹಾಕಲಿಕ್ಕೆ ಸಾಧ್ಯವಾಗದಂತಹ ಇದನ್ನ ಇಲ್ಲದಾಗಿಸಲಿಕ್ಕೆ ಸಾಧ್ಯವಾಗದಂತಹ ಇಲ್ಲಿನ ಈ ರಾಜ್ಯವನ್ನ ಈ ದೇಶವನ್ನ ಅತ್ಯಧಿಕ ಕಾಲಗಳ ಕಾಲ ಆಳಿದಂತಹ ಕಾಂಗ್ರೆಸ್ ಸರ್ಕಾರ ಈಗಲೂ ಕೂಡ ಕರ್ನಾಟಕದಲ್ಲಿ ಆಡಳಿತದಲ್ಲಿದೆ ಇದನ್ನ ಕಟ್ಟಿ ಹಾಕಲಿಕ್ಕೆ ಸಾಧ್ಯವಾಗದಂತ ಅದೇ ಪೊಲೀಸ್ ವ್ಯವಸ್ಥೆಯು ಕೂಡ ಈಗಲೂ ಕೂಡ ಈ ರಾಜ್ಯದಲ್ಲಿ ಈ ಜಿಲ್ಲೆಯಲ್ಲಿ ಇದೆ ಅನ್ನೋದನ್ನ ನಾವು ಈಗಲೂ ಕೂಡ ಅರ್ಥ ಮಾಡಿಕೊಳ್ಬೇಕಾಗಿದೆ ಮುಸಲ್ಮಾನರು ಚುನಾವಣೆ ಬಂತೆಂದರೆ ಸಾಕು ಚುನಾವಣೆ ಬಂತೆಂದರೆ ಸಾಕು ಇವರು ಕಾಂಗ್ರೆಸ್ ಅನ್ನ ತೆಗೆದು ಇಟ್ಟು ತಲೆ ಮೇಲೆ ಇಟ್ಟು ನಡೆಯುತ್ತಾರೆ ಓಟಿನ ದಿನ ಬರಲಿಕ್ಕೆ ನಿದ್ದೆ ಉಳಿದು ಕಾಯುತ್ತಾರೆ ತಮ್ಮ ಅಮೂಲ್ಯವಾದಂತಹ ಮತವನ್ನ ಕಾಂಗ್ರೆಸ್ಗೆ ಹಾಕಿಸಿಕೊಂಡು ಈ ರಾಜ್ಯದಲ್ಲಿ ಅಧಿಕಾರವನ್ನು ತರಲಿಕ್ಕೆ ಶೇಕಡ ತೊಂಬತ್ತರಷ್ಟು ಮತವನ್ನ ಮುಸಲ್ಮಾನರು ನೀಡುತ್ತಾರೆ ಈಗ ಇವರು ಮಾಡ್ತಾರೆ ಅನ್ನುವುದು ಕಾಂಗ್ರೆಸ್ಗೆ ಗೊತ್ತಿದೆ ಈಗೆಲ್ಲ ದಶಕಗಳಿಂದ ಗೊತ್ತಿದೆ ಅವರಿಗೆ ಏಳು ದಶಕಗಳಿಂದ ಅವರಿಗೆ ಈ ಅನುಭವ ಇದೆ ನಮ್ಮ ನಮ್ಮ ಈ ಈ ಜಿಲ್ಲೆಯ ಪೊಲೀಸರು ಸಿಯ ಸಂದರ್ಭದಲ್ಲಿ ನ್ಯಾಯವನ್ನು ಕೇಳಿದಕ್ಕೆ ಕುಂಟು ಹಾಕಿ ಆಗಬಹುದು ಕ್ರಿಮಿನಲ್ ಅನ್ನುವಂತ ಕಾರಣಕ್ಕಾಗಿ ಯಾವುದೋ ಕೇಸ್ ಇದ್ದಂತ ಕಾರಣಕ್ಕಾಗಿ ಎನ್ಕೌಂಟರ್ ಮಾಡಿ ಕೊಂದರು ಆಗಬಹುದು ರಾತ್ರೋರಾತ್ರಿ ಮನೆಗೆ ನುಗ್ಗಿ ನಮ್ಮ ಯುವಕರನ್ನ ಬಂಧಿಸಿಕೊಂಡು ಜೈಲಿಗೆ ಹಾಕಿದರೂ ಆಗಬಹುದು ಒಮ್ಮೆ ಎ ಇಡಿಗಳೆಲ್ಲರೂ ಬಂದು ಬಂಧಿಸಿ ಮುಗಿಸಿದಂತ ನಂತರವೂ ಕೂಡ ಮುಸ್ಲಿಂ ಸಮುದಾಯದ ನಾಯಕರ ಮೇಲೆ ಮತ್ತೆ ಯುಎಪಿಯ ಕ್ಯಾಶು ಹಾಕಿಸಿದರೂ ಆಗಬಹುದು ನಮ್ಮ ಮತವನ್ನು ನಾವು ಕಾಂಗ್ರೆಸ್ಗೆ ನೀಡುತ್ತೇವೆ ಅನ್ನುವಂತ ನಿರ್ಧಾರವನ್ನ ಈ ಸಮುದಾಯ ತೆಗೆದುಕೊಳ್ಳುತ್ತೆ ನಾವು ನೋಡಬೇಕು ಈ ಮನಸ್ಥಿತಿಯನ್ನ ಪೊಲೀಸ್ ಸುಮೋಟ ಕೇಸ್ ಮನಸ್ಥಿತಿಯನ್ನ ಇಲ್ಲಿನ ಮುಸ್ಲಿಂ ಸಮುದಾಯ ಅವಲೋಕನ ಮಾಡಬೇಕು ತಿಂಗಳ ಹಿಂದೆ ದೆಹಲಿಯಲ್ಲಿ ರಸ್ತೆಯಲ್ಲಿ ನಮಾಜು ಮಾಡುತ್ತಿದ್ದಂತ ಮುಸಲ್ಮಾನರ ಮೇಯ್ಗೆ ಬಂದು ತೊಳೆದಂತಹ ಪೊಲೀಸರಿಗೂ ಪೊಲೀಸ್ ಅಧಿಕಾರಿಗೂ ಮೊನ್ನೆ ನಮಾಜ್ ಮಾಡಿದಂತ ಮುಸಲ್ಮಾನರ ಮೇಲೆ ಕೇಸು ದಾಖಲಿಸಿದಂತ ಕದ್ರಿಯ ಪೊಲೀಸ್ ಠಾಣಾಧಿಕಾರಿಗೂ ಯಾವುದೇ ವ್ಯತ್ಯಾಸ ಇಲ್ಲ ಅನ್ನೋದನ್ನ ಈ ಮುಸ್ಲಿಂ ಸಮುದಾಯ ಅರ್ಥ ಮಾಡಿಕೊಳ್ಬೇಕಾಗಿದೆ ಇನ್ನು ನಿಮಗೆ ಚುನಾವಣೆಯ ಸಂದರ್ಭದಲ್ಲಿ ನೋಟಿಸು ಕಳಿಸಿದವರು ಚುನಾವಣೆಯ ಸಂದರ್ಭದಲ್ಲಿ ನಿಮ್ಮ ಮಸೀದಿಯ ಕತಿಬರಿಗೆ ಆಡಳಿತ ಕಮಿಟಿಗಳಿಗೆ ನೋಟಿಸ್ ಅನ್ನು ಕಳಿಸಿ ಶುಕ್ರವಾರದ ನಮಾಜಿನ ಹೊತ್ತಿನಲ್ಲಿ ಓದಿಸಿದವರು ಮೊನ್ನೆ ಅಲ್ಪಸಂಖ್ಯಾತ ವಿಭಾಗದ ನಾಯಕರು ಅಂತ ಹೇಳಿ ಮುಸ್ಲಿಂ ಸಮುದಾಯದ ಮೇಲೆ ಸುಮೋಟ ಕೇಸ್ ಹಾಕಿದಾಗ ಕಮಿಷನರ್ ಬಳಿಗೆ ಹೋಗುತ್ತಾರೆ ನಾನು ಇವರಲ್ಲಿ ಹೇಳುವಂತಹದ್ದು ನೀವ್ ಅರ್ಥ ಮಾಡಿಕೊಳ್ಬೇಕು ಇವರೇ ಅಧಿಕಾರಕ್ಕೆ ತಂದು ಇವರೇ ಹಗಲಿರು ದುಡಿದು ಇವರೇ ಅಧಿಕಾರಕ್ಕೆ ತಂದಿರುವ ಯಾಕೆ ಇವರು ಕಮಿಷನರ್ಗೆ ಹೋಗಿ ಮನವಿಯನ್ನು ಸಲ್ಲಿಸಬೇಕು ಯಾಕೆ ಕಮಿಷನರ್ ಹೋಗಿ ಹೇಳಬೇಕು ನೀವು ಅವರ ಮೇಲೆ ಬೇಕಿದ್ರೆ ಕೇಸನ್ನು ಹಾಕಿ ಇದನ್ನು ದಯವಿಟ್ಟು ರದ್ದುಗೊಳಿಸಿ ಅಂತ ಹೇಳಿ ಯಾಕೆ ದಂಪಾದ ಬೀಳ್ಬೇಕು ಇನ್ನು ನನ್ನ ಮೇಲೆ ಕೇಸು ದಾಖಲಿಸಿದಂತಹ ಪೊಲೀಸರಿಗೆ ಬಹಳ ವಿನಮ್ರವಾಗಿ ಹೇಳಕ್ಕಿರುವಂತಹದ್ದು ಬಹುಶಃ ಇವತ್ತು ನನಗೆ ನೀವು ಕಳುಹಿಸಿದಂತಹ ನೋಟಿಸ್ ನಲ್ಲಿ ಒಂದು ಪ್ಯಾರ ಇದೆ ಆ ಪ್ಯಾರಾಗ್ರಾಫ್ ನಲ್ಲಿ ನೀವು ಹೇಳಿರುವಂತಹದ್ದು ಕಮಿಷನರೇಟ್ ವ್ಯಾಪ್ತಿಯ ಯಾವುದೇ ಕರೆಗಳಲ್ಲಿ ಯಾವುದೇ ಕೃತ್ಯಗಳಲ್ಲಿ ನೀವು ಭಾಗಿಯಾಗಬಾರದು ಎಂದಾಗಿದೆ ಬಹುಶಃ ನನಗೆ ನೋಟಿಸ್ ಪೊಲೀಸ್ ಅಧಿಕಾರಿಗೆ ಗೊತ್ತಿಲ್ಲ ಎರಡು ಸಾವಿರದ ಒಂಬತ್ತರಿಂದ ವಿದ್ಯಾರ್ಥಿ ಹೋರಾಟಕ್ಕೆ ಕಾಲಿಟ್ಟಂದಿನಿಂದ ಸೈಂಟ್ ಅಲೋಷಸ್ ಕಾಲೇಜಿನಲ್ಲಿ ನಾನು ಸೈಂಟ್ ಅಲೋಷಸ್ ಕಾಲೇಜಿನಲ್ಲಿ ಡಿಗ್ರಿ ಕಳೆಯುವಂತ ದಿನಗಳ ಆ ಸಂದರ್ಭದ ಫೈಲುಗಳನ್ನು ತೆಗೆದು ನೋಡಬೇಕು ಈ ಮಂಗಳೂರಿನ ಬೀದಿಗಳಲ್ಲಿ ಹೋರಾಟಗಳನ್ನು ನಾವು ಮಾಡಿದ್ದೇವೆ ಅನ್ನುವಂಥದ್ದು ಜಿಲ್ಲಾಧಿಕಾರಿಯ ಕಚೇರಿಗೆ ಅಲ್ಲ ನಾವು ಮುತ್ತಿಗೆಯನ್ನು ಹಾಕಿದವರು ಆ ಹಿನ್ನೆಲೆ ಇರುವವರನ್ನ ನೋಟಿಸ್ ನೋಡಿ ನೀವು ಭಯಪಡಿಸುವುದು ಬೇಡ ನನಗೆ ಕೇಳಲಿಕ್ಕಿದ್ದಂತಹ ಪ್ರಶ್ನೆ ಒಂದಾಗಿತ್ತು ಕೇವಲ ಒಂದೇ ಒಂದು ಪ್ರಶ್ನೆ ಬಜರಂಗ ದಳದವರು ಅವರ ಂತ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟರ್ ಅನ್ನ ಹಾಕ್ತಾರೆ ಎಲ್ಲಿ ಆದರೂ ಮುಸ್ಲಿಮರು ಮಸೀದಿಯ ಹೊರಗಡೆ ಅಥವಾ ರಸ್ತೆಯಲ್ಲಿ ನಿಂತು ನಮಾಜು ಮಾಡಿದ್ರೆ ರಸ್ತೆಯಲ್ಲಿ ನಿಂತು ನಮಾಜು ಮಾಡಿದ್ರೆ ನಾವು ನೇರ ದಾಳಿಯನ್ನ ಮಾಡ್ತೇವೆ ಅಂತ ಹೇಳಿ ಇದನ್ನ ನನ್ನ ಉಡುಪಿಯ ಆತ್ಮೀಯರಾದಂತ ಮಾಧ್ಯಮ ಮಿತ್ರರು ಉಡುಪಿಯಲ್ಲಿ ಎಸ್ ಪಾಲ್ ಅನ್ನುವಂತ ಬಿಜೆಪಿ ಶಾಸಕನ ವಿರುದ್ಧ ಪತ್ರಿಕಾಗೋಷ್ಠಿ ನಡೆಸಿ ನಾವು ಹೊರಗಡೆ ಬರುವಾಗ ಈ ಪ್ರಶ್ನೆಯನ್ನು ನನ್ನಲ್ಲಿ ಕೇಳಿದ್ರು ಈ ರೀತಿ ಒಂದು ಬೆದರಿಕೆಯನ್ನ ಮುಸ್ಲಿಂ ಸಮುದಾಯಕ್ಕೆ ಬಜರಂಗ ದಳದವರು ಕೊಟ್ಟಿದ್ದಾರೆ ಒಂದು ವೇಳೆ ನಾಳೆ ದಿನ ಶುಕ್ರವಾರದಂದು ಮಸೀದಿಯಲ್ಲಿ ನೀವು ನಮಾಜ್ ಮಾಡುವ ಸಮಯದಲ್ಲಿ ಬಜರಂಗ ದಳದವರು ಬಂದ್ರೆ ನೀವೇನು ಮಾಡುತ್ತೀರಾ ಅಂತೇಳಿ ಪೊಲೀಸರೇ ಈ ಪ್ರಶ್ನೆಗೆ ನಾನು ಉತ್ತರಿಸಿದ್ದು ನಾವು ಕೈಕಟ್ಟಿ ಕೂರುವುದಿಲ್ಲ ಎಂದಾಗಿದೆ ಅದು ನಿಮ್ಮ ಕಾನೂನಿನ ಪ್ರಕಾರ ವಿರುದ್ಧ ಶಾಂತಿ ಭಂಗಕ್ಕೆ ಎಡೆ ಮಾಡಿಕೊಡುವಂತ ವಿಚಾರವಾಗಿದ್ರೆ ನೀವು ಹೇಳಿ ನೀವು ಬಹಿರಂಗವಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದು ಹೇಳಬೇಕು ನಾಳೆ ಬಜರಂಗ ದಳದವರು ಯಾವುದಾದ್ರೂ ಮಸೀದಿಯ ಆವರಣಕ್ಕೆ ಬಂದು ಮುಸಲ್ಮಾನರ ಮೇಲೆ ದಾಳಿ ಕೇಳಿದ್ರೆ ಮುಸಲ್ಮಾನರು ಏನು ಮಾಡಬೇಕು ಗುಜರಾತಿನಲ್ಲಿ ತಲೆಯನ್ನು ಕೊಟ್ಟಾಗೆ ತಲೆಯನ್ನು ಕೊಡಬೇಕು ಅನ್ಸಾರ್ ಬಂತ ಗುಜರಾತಿನ ಸಹೋದರ ಕೈ ಮುಗಿದು ದಂಬಾಳು ಬಿದ್ದಾಗೆ ದಂಬಾಳು ಬಿಡಬೇಕು ಅಥವಾ ಬ್ರಿಟಿಷರ ಮುಂದೆ ಸಾವರ್ ಕ್ಷಮೆಯನ್ನು ಬರೆದು ಅವರಿಗೆ ಇದನ್ನು ದಾರಿ ಎಳೆದ ರೀತಿಯಲ್ಲಿ ದಾರೆ ಎಳಿಬೇಕು ಆ ಕಾಲದಲ್ಲಿ ನಾವು ಇವತ್ತಿಲ್ಲ ನಾವು ನಾವು ಸಾವರ್ಕರ್ನ ಅನುಯಾಯಿಗಳು ಕೂಡ ಅಲ್ಲ ನಮ್ಮ ನಮ್ಮ ಹಿನ್ನೆಲೆಗೆ ಬಹಳಷ್ಟು ದೊಡ್ಡ ಚರಿತ್ರೆ ಇದೆ ಬ್ರಿಟಿಷರ ಮುಂದೆ ಯಾವುದೇ ಭಯವಿಲ್ಲದೆ ರಕ್ತವನ್ನು ನೀಡಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ನೀಡಿದಂತವರು ನಾವು ಆ ನಮ್ಮಲ್ಲಿ ಬಜರಂಗೇದವರ ವಿರುದ್ಧ ಕೈಕಟ್ಟಿ ಕೂರುದಿಲ್ಲ ಅಂತೇಳಿ ನೀವು ಅಂತ ಅಂತೇಳಿ ನೀವು ಹೇಳಿ ನೋಟಿಸು ಕಲಿಸುವುದಾದ್ರೆ ಬಹಳ ಮುಕ್ತವಾಗಿ ನಾವು ಹೇಳ್ತಾ ಇದ್ದೇವೆ ಬಹಳ ಮುಕ್ತವಾಗಿ ನಾವು ಹೇಳ್ತಾ ಇದ್ದೇವೆ ಬಜರಂಗದಲವನು ಅಂತ ಅಲ್ಲ ಅನ್ಯಾಯವಾಗಿ ಅಕ್ರಮವಾಗಿ ಈ ದೇಶದ ಕಾನೂನು ಮತ್ತು ಸಂವಿಧಾನದ ವಿರುದ್ಧವಾಗಿ ಯಾವುದಾದರೂ ಒಬ್ಬ ನಾಗರಿಕನ ಮೇಲೆ ಯಾರಾದರೂ ಎರಗುವುದಾದ್ರೆ ಆ ಸಂದರ್ಭದಲ್ಲಿ ನಮ್ಮ ಒಬ್ಬ ಕಾರ್ಯಕರ್ತ ಅಲ್ಲಿ ಇದ್ರೆ ಕೈಕಟ್ಟಿ ಕೂರುವುದಿಲ್ಲ ಇದನ್ನ ಪೊಲೀಸ್ ಇಲಾಖೆ ಅರ್ಥ ಮಾಡಿಕೊಳ್ಬೇಕು ನೀವು ಕೇಸು ದಾಖಲಿಸುವ ವಿಚಾರವನ್ನು ಮಾಡ್ತೀರಿ ನನಗೆ ನೀವು ರೇಟ್ ವ್ಯಾಪ್ತಿಗೆ ನಿರ್ಬಂಧವನ್ನು ಹಾಕಿದ್ದೀರಿ ಫಾಯಿಸ್ ಅನ್ನುವಂತಹ ಫಾಸಿಲ್ ಅನ್ನುವಂತಹ ಯುವಕನನ್ನ ಕೊಂದಿದ್ದು ನಾವೇ ಅಂತ ಹೇಳಿ ಈ ಶರಣ್ ಪಂಪಲ್ ಅನ್ನುವಂತಹ ಭಾಷಣ ಬಿಗಿದಿದ್ದಾನೆ ನೀವು ಅವನನ್ನ ಯಾವಾಗ ತನಿಖೆಗಳು ಪಡಿಸಿದ್ದೀರಿ ಎನ್ನುವುದಕ್ಕೆ ನೀವು ಸಾಕ್ಷಿಯನ್ನು ನೀಡಬೇಕು ನೀವು ಆತನ ಮೇಲೆ ಹಾಕಿದಂತ ಕೇಸು ಯಾವುದಂತ ಎನ್ನುವುದಕ್ಕೆ ನೀವು ಸಾಕ್ಷಿಯನ್ನು ನೀಡಬೇಕು ಯಾಕಂತ ಹೇಳಿದ್ರೆ ನಾವು ಹೇಳ್ತೇವೆ ಫಾಸಿಲ್ ಪ್ರಕರಣದಲ್ಲಿ ಈತನಾಗಿದ್ದಾನೆ ಕೊಲ್ಲಿಸಿದಂತ ಆರೋಪಿ ಒಬ್ಬ ಕೊಲೆಗಡುಕನಿಗೆ ಪ್ರತ್ಯುತ್ತರವನ್ನ ನೀಡಿದ್ರೆ ನಮ್ಮ ಮೇಲೆ ಕೇಸು ದಾಖಲಿಸುವುದಾದ್ರೆ ಈ ಕೊಲೆನ ಮೇಲೆ ನೀವು ಎಷ್ಟು ಬಾರಿ ಕೇಸನ್ನ ದಾಖಲಿಸಿದ್ದೀರಿ ಅನ್ನೋದನ್ನ ನೀವು ಉತ್ತರವನ್ನು ನೀಡಬೇಕಾಗುತ್ತೆ ಮಾನ್ಯ ಸಿದ್ದರಾಮಯ್ಯ ಇಷ್ಟು ನಾಚಿಕೆಗಟ್ಟು ಒಂದು ರಾಜ್ಯವನ್ನ ಆಳುವಂತ ಒಂದು ಪರಿಸ್ಥಿತಿ ಈ ಪ್ರಾಯದಲ್ಲೂ ನಿಮಗೆ ಬಂದಿದೆ ಅನ್ನೋದ್ರಲ್ಲಿ ಸೋಶಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಗೆ ತನಿಖೆ ಇದೆ ನಾಸಿರ್ ಅಂತ ಹೇಳಿದ್ರೆ ನಾಸಿರ್ ಸಿಂಧಾಬಾದ್ ಅಂತ ಹೇಳಿದ್ರೆ ನಿಮಗೆ ಅದು ಪಾಕಿಸ್ತಾನ್ ಸಿಂಧಾಬಾದ್ ಕೇಳುತ್ತೆ ನಾಸಿರ್ ಅಂತ ಹೇಳಿದಂತ ನಿಮ್ಮ ಪಕ್ಷದ ಕಾರ್ಯಕರ್ತರನ್ನ ನೀವು ಜೈಲಿಗೆ ಕಳುಹಿಸುತ್ತೀರಿ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಪ್ರತಿಭಟನೆಗೆ ಅನುಮತಿ ಕೇಳಿ ಬಂದ್ರೆ ನೀವು ಅವರ ಮೇಲೆ ಕೇಸನ್ನ ಹಾಕುತ್ತೀರಿ ಪ್ರಭಾಕರ್ ಭಕ್ತ ವಿರುದ್ಧ ವಾದಿ ನಡೆಯುವಾಗ ಆತನನ್ನು ಬಂಧಿಸಲಿಕ್ಕೆ ನಾವು ಲಯಕ್ಕಿಲ್ಲ ಅಂತ ಹೇಳಿ ನೀವು ಒಪ್ಪಿಕೊಳ್ಳುತ್ತೀರಿ ಒಂದು ಆಡಳಿತ ಈ ರಾಜ್ಯಕ್ಕೆ ನೀವು ನೀಡಲಿಕ್ಕೆ ಆಗಿದೆಯಾ ನೂರ ಮೂವತ್ತಾರು ಸೀಟ್ ಗೆಲ್ಲಿಸಿದ್ದು ಅಂತೇಳಿ ನಾವು ಪ್ರಶ್ನೆ ಮಾಡಬೇಕಾಗುತ್ತೆ ಮುಸಲ್ಮಾನ್ ನೀವು ನೀವು ಅರ್ಥ ಮಾಡಿಕೊಳ್ಳುವುದಿಲ್ಲ ನೀವು ಅರ್ಥ ಮಾಡಿಕೊಳ್ಳುವುದಿಲ್ಲ ನೀವು ಇನ್ನೂ ಕೂಡ ಈ ಕಾಂಗ್ರೆಸ್ ಸೇರುವಂತಹ ಬಿಸ್ಕೆಟ್ಗೆ ಬಳಿಯಾಗಿ ಯಾವುದೋ ಒಂದು ಕಾಲದಲ್ಲಿ ನಾವು ಬದುಕ್ತೇವೆ ಅಂತ ನೀವು ಕಾಯ್ತಾ ಇದ್ದೀರಾ ನಿಮ್ಮನ್ನ ಇವರು ಬದುಕಲಿಕ್ಕೆ ಬಿಡುವುದಿಲ್ಲ ನಿಮಗೆ ಇವರಿಟ್ಟಂತ ಬೆಲೆಯನ್ನು ನೀವು ಅರ್ಥ ಮಾಡಿಕೊಳ್ಬೇಕು ಕೆ ಕೆ ಸಾವು ನನ್ನ ಆತ್ಮೀಯರಾದಂತಹ ನನ್ನ ಮಿತ್ರರಾದಂತಹ ಬಲಗೌರವ ಇರುವಂತ ಎಂ ಎಸ್ ಮೊಹಮ್ಮದ್ ಅಂತವರು ಕೆಲಚೂರು ಮೋಹನ್ ಅಂತವರು ಅರ್ಥ ಮಾಡಿಕೊಳ್ಬೇಕು ಡಿ ಕೆ ಶಿ ಒಬ್ಬ ನಾಯಕ ಬಂದಾಗ ಅಭಿಮಾನದಿಂದ ಒಬ್ಬ ಮುಸಲ್ಮಾನ ಸೆಲ್ಫಿ ತೆಗಲಿಕ್ಕೆ ಹೆಗಲಿಗೆ ಕೈ ಇಟ್ಟರೆ ಪಬ್ಲಿಕ್ ಅಲ್ಲಿ ಬಾರಿಸ್ತಾರೆ ನಾಯಕಿಯವರದಾಗಿ ಹೊಡೆಯುತ್ತಾರೆ ಒಂದು ವೇಳೆ ಆ ಎಕಲೆಗೆ ಕೈ ಹಾಕಿದಂತ ವ್ಯಕ್ತಿ ಲಿಂಗಾಯತನಾಗಿದ್ರೆ ಒಕ್ಕಲಿಗನಾಗಿದ್ರೆ ಬ್ರಾಹ್ಮಣ ಆಗಿದ್ರೆ ಇವರಿಗೆ ಆತನಿಗೆ ಕೈ ಎತ್ತಲಿಕ್ಕೆ ಧೈರ್ಯ ಬರ್ತಿತ್ತ ಮುಸ್ಲಿಂ ನಾಯಕರು ಅರ್ಥ ಮಾಡಿಕೊಳ್ಬೇಕು ನಿಮಗೆ ಕಾಂಗ್ರೆಸ್ ಇತ್ತಂತ ಬೆಲೆಯಲ್ಲಿ ಅಂತ ಹೇಳಿ ಸ್ವಾಭಿಮಾನ ಇಲ್ಲದ ಕರೆಯಲ್ಲಿ ಬೆಲೆ ಇಲ್ಲದ ಕರೆಯಲ್ಲಿ ಕದೆಯಲ್ಲಿ ನಿಮ್ಮ ಕೂಡ ಬಿಡಬಾರದು ಜೀವನವನ್ನು ನೀವು ಮಾಡಬಾರದು ಅವಸ್ಥೆಯನ್ನು ನೋಡಿ ಕರ್ನಾಟಕವನ್ನು ಯಾವ ರೀತಿಗೆ ಬಂದು ನಿಲ್ಲಿಸಿದ್ದಾರೆ ಎರಡು ದಿನಗಳ ಮುಂಚೆ ಕೊಪ್ಪಳದ ಕೊಪ್ಪಳದ ಒಂದು ಅಸೆಂಬ್ಲಿಯಲ್ಲಿ ಒಬ್ಬ ಎಸ್ ಸಿಪಿ ಸ್ಥಳೀಯ ಕಾರ್ಯಕರ್ತ ಸಾವರ್ಕರ್ನ ವಿರುದ್ಧ ಒಂದು ಪೋಸ್ಟರ್ ಅನ್ನು ಹಾಕ್ತಾರೆ ಆ ನಂತರ ಸಂಜೆ ಆಗುವಾಗ ಟಿಪ್ಪು ಸುಲ್ತಾನ್ ಪರವಾದಂತಹ ಒಂದು ಪೋಸ್ಟರ್ ಅನ್ನು ಹಾಕ್ತಾರೆ ಫಲಸ್ತೀನಿ ಪರವಾದಂತಹ ಪೋಸ್ಟರ್ ಸಹಿಸಿದಂತ ಅದೇ ಪೊಲೀಸು ಅದೇ ಸಿದ್ದರಾಮಯ್ಯ ಸರ್ಕಾರದ ಪೊಲೀಸು ಅದೇ ಪರಮೇಶ್ವರನ ಪೊಲೀಸು ಆ ಕಾರ್ಯಕರ್ತನ ಮಳೆಗೆ ನುಗ್ಗಿ ಆತನನ್ನು ಬಂಧಿಸಿ ರಾತ್ರಿವರೆಗೆ ಸ್ಟೇಷನ್ ಇರ್ತಾರೆ ನಾನು ನಾನು ಪರ್ಸನಲ್ ಆಗಿ ಅಲ್ಲಿಯ ಎಸ್ಐ ಅವರಿಗೆ ಸಂಪರ್ಕವನ್ನ ಮಾಡಿದೆ ಎಸೆಯನ್ನ ಸಂಪರ್ಕ ಮಾಡಿ ಕೇಳಿದೆ ನೀವು ಯಾಕೆ ಬಂಧಿಸಿದ್ದೀರಿ ಅಂತ ಹೇಳಿ ಒಂದು ವೇಳೆ ನೀವು ಬಂಧಿಸುವುದಾದ್ರೆ ಈ ರಾಜ್ಯದ ನೀವು ಬಾರಿಗೆ ಬಂಧಿಸಬೇಕು ಯಾಕಂತ ಹೇಳಿದ್ರೆ ಅವರು ಕೂಡ ಒಂದು ಸಂದರ್ಭದಲ್ಲಿ ಸಾವರ್ಕರ್ನ ವಿರುದ್ಧವಾಗಿ ಮಾತಾಡಿದ್ದಾರೆ ಅಂತ ಹೇಳಿ ಅವನಿಗೆ ಆನ್ಸರ್ ಇರುವುದಿಲ್ಲ ಟಿಪ್ಪು ಸುಲ್ತಾನ್ ನ ಸ್ಟೇಟಸ್ ಹಾಕಿದ್ರೆ ಸಹಿಸಲಿಕ್ಕೆ ಆಗುದಿಲ್ಲದಿದ್ರೆ ನೀನು ಕಾಕಿಯನ್ನು ತೆಗೆದಿಟ್ಟು ಕಾವಿಯನ್ನು ಕೊಂಡು ಸಂಘ ಪರಿವಾರದ ಶಾಖೆಗೆ ಹೋಗು ಅಂತ ಹೇಳಿದಾಗ ಆ ಪೊಲೀಸ್ ಅಧಿಕಾರಿ ನನ್ನ ಕರೆಯನ್ನು ಕಟ್ಟು ಮಾಡ್ತಾರೆ ಅನಂತರ ನಮ್ಮ ನಾಯಕರು ಹೋದಾಗ ಆ ಪೊಲೀಸ್ ಅಧಿಕಾರಿ ಕೇಳಿದ್ದು ನೀವ್ ಯಾಕೆ ಅವರಲ್ಲಿ ಎಲ್ಲ ನಮ್ಮನ್ನು ಕ್ವಶನ್ ಮಾಡಿಸ್ತೀರಿ ನಾವು ಯಾಕೆ ಅವರಿಗೆ ಉತ್ತರಿಸುವುದು ಎಂದಾಗಿದೆ ನಾನು ಈ ಸಮುದಾಯದಲ್ಲಿ ಹೇಳುವಂತಹದ್ದು ಪ್ರಶ್ನೆ ಮಾಡುವುದನ್ನು ಕಲಿಯಬೇಕು ಈ ಕಾಂಗ್ರೆಸ್ನ ನಾಯಕರಲ್ಲಿ ನಾನು ಹೇಳ್ತಾ ಇರುವಂತಹದ್ದು ಮುಸ್ಲಿಂ ನಾಯಕರಲ್ಲಿ ಹೇಳ್ತಾ ಇರುವಂತಹದ್ದು ನೀವು ಪ್ರಶ್ನೆ ಮಾಡುವುದನ್ನು ಕಲಿಯಬೇಕು ಇನ್ನು ಪರಮೇಶ್ವರವರೇ ಯಾವ ಗಾದ ನಿದ್ರೆಯಲ್ಲಿ ನೀವು ಬಾಕಿಯಾಗಿದ್ದೀರಿ ನಿಮಗೆ ಮತವನ್ನು ನೀಡಿದಂತ ಜನತೆ ಏನು ನೀವು ನಿಮ್ಮ ನಿಮ್ಮ ಜವಾಬ್ದಾರಿಯುತ ಸ್ಥಾನಕ್ಕಿರುವಂತಹ ಬೆನ್ನಲು ಬಣ್ಣ ಯಾರ ಕಾಲಡಿಯಲ್ಲಿ ನೀವು ಅದೇ ಇಟ್ಟಿದ್ದೀರಿ ಅದನ್ನು ನೀವು ಹೇಳಬೇಕು ಯಾಕಂತ ಹೇಳಿದ್ರೆ ನಿರಂತರವಾಗಿ ಮುಸ್ಲಿಂ ದ್ವೇಷವನ್ನು ಮಾತಾಡುವಂತ ಒಬ್ಬ ಸ್ವಾಮೀಜಿಯ ಬಳಿಗೆ ಗೃಹ ಮಂತ್ರಿ ಆಗುವ ನೀವು ಹೋಗಿದ್ದೀರಿ ನಮಗೆ ಗೊತ್ತಿಲ್ಲ ನೀವು ಯಾರಿಗೆ ಅದ ಇಟ್ಟಿದ್ದೀರಿ ಎಂದು ಆದ್ರೆ ಹರೀಶ್ ಪೂಂಜಾ ಅನ್ನುವಂತ ಒಬ್ಬ ನಲಾಯಕ ಶಾಸಕ ಬಂದು ನಿಮ್ಮ ಎಸ್ ಪಿಗೆ ಅತಿ ಕೆಟ್ಟದ್ದಾಗಿ ಕಮೆಂಟ್ ಹಾಕುವಾಗ ನಿಮ್ಮ ಠಾಣೆಗೆ ಅಂದ್ರೆ ಪರಮೇಶ್ವರ್ ಅವರ ಮನೆಯಂಗನಕ್ಕೆ ಬಂದು ದಂಕಿ ಹಾಕುವಾಗ ಆತನ ಕೋಲರ್ ಪಟ್ಟಿರುವಂತ ಒಬ್ಬನೇ ಒಬ್ಬ ಧೈರ್ಯವಂತ ಅಧಿಕಾರಿ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಇಲಾಖೆಯಲ್ಲಿ ಇಲ್ಲ ಅಂದ್ರೆ ಅಂತ ಒಬ್ಬ ಅಧಿಕಾರಿಯನ್ನು ತರಲಿಕ್ಕೆ ಕಾಂಗ್ರೆಸ್ಗೆ ಸಾಧ್ಯವಾಗಿಲ್ಲ ಅಂತ ಹೇಳಿದ್ರೆ ಡ್ರಗ್ಸ್ ದಂಧೆ ವಿಚಾರದಲ್ಲಿ ಗಾಂಜಾ ಮಾಫಿಯಾದ ವಿಚಾರದಲ್ಲಿ ಹೋಯಿಕೆ ವಿಚಾರದಲ್ಲಿ ವಿರುದ್ಧ ವ್ಯಕ್ತಪಡಿಸ್ತಾರೆ ಅದರ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತ ಕಾರಣಕ್ಕಾಗಿ ಒಬ್ಬ ಉತ್ತಮವಾದಂತ ಕಮಿಷನರ್ ಬದಲಾಯಿಸಲಿಕ್ಕೆ ದಮ್ಮಿರುವಂತ ಕೆಲವು ಮಂದಿಗೆ ಯಾಕೆ ಈ ರೀತಿಯಾಗಿ ಫ್ಯಾನ್ಸಿಸ್ಟರನ್ನ ಮೆಟ್ಟುವಂತೆ ದಮ್ಮಿರುವಂತಹ ಅಧಿಕಾರಿಯನ್ನ ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ತರಲಿಕ್ಕೆ ಆಗ್ತಾ ಇಲ್ಲ ನೀವು ಯಾರಲ್ಲಿ ಖಾಲಿ ಆಗಿದೆ ನೀವು ಅವರನ್ನ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತಾ ಇರೋದು ಮಾನ್ಯ ಅವರೇ ನೀವು ಕಟೀಲ್ ರವರಲ್ಲಿ ಕೇಳಿ ಆಗಿದೆಯಾ ನೀವು ಇಲ್ಲಿ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡ್ತಾ ಇರೋದು ಹೇಳ್ಬೇಕು ನೀವು ಅದು ಅಲ್ಲ ಅಂತ ಹೇಳಿದ್ರೆ ಈ ಸಂಘ ಪರಿವಾರದ ವಿರುದ್ಧ ಈ ಬಿಜೆಪಿಯ ವಿರುದ್ಧ ಯಾವುದೇ ಭಯವಿಲ್ಲದೆ ಧೈರ್ಯವಂತಿಕೆಯಿಂದ ಸಂವಿಧಾನವನ್ನ ಮುಸ್ತಿಯಲ್ಲಿ ಹಿಡಿದು ಕೆಲಸ ಮಾಡುವಂತ ಒಬ್ಬ ಉತ್ತಮ ಅಧಿಕಾರಿಯನ್ನ ದಕ್ಷಿಣ ಕನ್ನಡ ಜಿಲ್ಲೆಗೆ ನೀವು ತರಬೇಕು ಮಂಗಳೂರು ಕಮಿಷನರೇಟ್ಗೆ ನೀವು ತರಬೇಕು ಅದು ಬಿಟ್ಟು ನಿಮ್ಮ ವಿರುದ್ಧ ಒಂದು ಟ್ವೀಟ್ ಮಾಡಿದರೆ ಸ್ಪೀಕರ್ ವಿರುದ್ಧ ಒಂದು ಟ್ವೀಟ್ ಮಾಡಿದರೆ ಅದಕ್ಕಾಗಲೇ ಮನೆಗೆ ಓಡಿ ಬರುವಂತಹ ಕುಕ್ಕಳ ಪೊಲೀಸರನ್ನ ಈ ಜಿಲ್ಲೆಗೆ ಪರಿಚಯಿಸಬೇಡಿ ಎನ್ನುವುದಾಗಿದೆ ನಾವು ಇಲ್ಲಿರುವಂತಹ ಸರ್ಕಾರ ಕೇಳುವಂತಹದ್ದು ಇನ್ನು ನೀವು ಅರ್ಥ ಮಾಡಿಕೊಳ್ಬೇಕು ಈ ವಿಚಾರದಲ್ಲಿ ಆಗಿದೆ ನೀವು ಕೈ ಹಾಕಿರುವಂತಹದ್ದು ಇನ್ನೊಮ್ಮೆ ನೀವು ನಮ್ಮ ಆಸಾನಿಗೆ ಕೈ ಹಾಕಿದ್ದು ನಿಮಗೆ ನೆನಪಿದೆ ಇಂದೊಮ್ಮೆ ನೀವು ಹಿಜಾಬಿಗೆ ಕೈ ಹಾಕಿದ್ದು ನಿಮಗೆ ನೆನಪಿದೆ ಆಸಾಣಿಗೆ ಕೈ ಹಾಕಿದವ ಹುಚ್ಚರಂತೆ ಬೀದಿಯಲ್ಲಿ ಅರಿತಾ ಇದ್ದಾನೆ ಹಿಜಾಬಿಗೆ ಕೈ ಹಾಕಿದವ ಏನು ಇಲ್ಲದೆ ವಿಷ ಇಲ್ಲದ ಹಾವಿನಂತೆ ರಸ್ತೆಯಲ್ಲಿ ನೆರಳಾಡ್ತಾ ಇದ್ದಾರೆ ಅಲ್ಲ ನನ್ನ ಇದ್ದೇನೆ ಇಲ್ಲಿ ಮನೆಯ ಮೋಡಗಳು ಕೂಡ ನಮ್ಮ ಮಾತುಗಳಿಗೆ ಕಿವಿಯಾಗುವಂತಹ ಸಂದರ್ಭವಿದು ಒಂದು ವೇಳೆ ನಮಾಜಿಗೆ ಆಗಿದೆ ನೀವು ಕೈ ಹಾಕುವುದಾದ್ರೆ ಖಂಡಿತವಾಗಿಯೂ ನಾವು ಭಯಪಡುವವರಲ್ಲ ಪಲಸ್ತೀನ ಮಕ್ಕಳನ್ನು ನೀವು ನೋಡ್ಲಿಲ್ವಾ ಯಾವುದೇ ಸಂದರ್ಭದಲ್ಲೂ ಮಸೀದಿಗೆ ಬಾಂಬ್ ಬಂದು ಬೀಳ್ಬಹುದು ಅಂದಾಗುವಾಗಲೂ ಕೂಡ ಅಲ್ಲಿ ಐದು ಹೊತ್ತು ನಮಾಜ್ ನಡೆಯುತ್ತೆ ಯಾವುದೇ ಭಯವಿಲ್ಲದೆ ಯಾವುದೇ ಭೀತಿ ಇಲ್ಲದೆ ಅವರು ನಮಾಜ್ ಮಾಡುದು ಯಾಕಂತ ಹೇಳಿದ್ರೆ ನಮಾಜಿನಲ್ಲಿ ಹುತಾತ್ಮರಾಗಲು ನಾವು ಹೆಚ್ಚು ಇಷ್ಟವನ್ನು ಪಡುವ ಕಾರಣಕ್ಕಾಗಿ ಆಗಿದೆ ಹಾಗಾಗಿ ಆ ನಮಾಜಿನ ವಿಚಾರಕ್ಕೆ ಅದು ಶರಣ್ ಪಂಪು ಆಗಲಿ ಅದು ಇನ್ನೊಬ್ಬನೇ ಆಗಲಿ ಬರುವುದಾದ್ರೆ ಖಂಡಿತವಾಗಿಯೂ ಆತ ನಮ್ಮೆಲ್ಲರ ಕಣ್ಣುರಲ್ಲೇ ಅದಕ್ಕೆ ಬೇಕಿರುವಂತಹ ಶಿಕ್ಷೆಯನ್ನ ಆ ಸೃಷ್ಟಿಕರ್ತನಿಂದ ಪೋರಲಿಕ್ಕಿದ್ದಾನೆ ಅನ್ನೋದನ್ನ ನೀವು ಅರ್ಥ ಮಾಡಿಕೊಳ್ಬೇಕು ಇನ್ನು ಇಲ್ಲಿಯೊಬ್ಬ ಒಬ್ಬ ರೌಡಿ ಪುಟಗೋಸಿ ವಕೀಲ ಇದ್ದಾನೆ ಮಂಗಳೂರಿನಲ್ಲಿ ಸಂಘ ಪರಿವಾರದ ಗೂಂಡಾಗಳು ಯಾರನ್ನ ಕೊಂದು ಬಂದರೂ ಕೂಡ ಗನ್ನ ಗನ್ನ ಹಿಡಿದುಕೊಂಡು ಕೋರ್ಟ್ಗೆ ಬಂದು ವಾದಿಸಿ ಬಿಡಿಸುವಂತ ಒಬ್ಬ ಪಕ್ಕ ಕ್ರಿಮಿನಲ್ ಅವರಿದ್ದಾನೆ ಆತ ಇವತ್ತು ಇಲ್ಲಿ ಮುಂಜಾನೆ ನಡೆದಂತ ಪ್ರತಿಭಟನೆಯಲ್ಲಿ ಹೇಳಿದ್ದು ನಾವು ಇವತ್ತು ಧ್ವಜ ಹಿಡ್ಕೊಂಡು ಬಂದಿದ್ದೇವೆ ಮುಂದೆ ನಾವು ದಂಡು ಹಿಡ್ಕೊಂಡು ಬರ್ತೇವೆ ಎಂದಾಗಿದೆ ನಾನು ಹೇಳುವಂತಹದ್ದು ನೀನು ದಂಡು ಹಿಡ್ಕೊಂಡು ಬರುವಾಗ ಎಲ್ಲಿಯಾದರೂ ನೀನು ದಂಡ ಹಿಡ್ಕೊಂಡು ಬರಲಿಕ್ಕೆ ಇಲ್ಲಿನ ಪೊಲೀಸ್ ಇಲಾಖೆ ಅನುಮತಿಯನ್ನು ನೀಡಿದ್ರೆ ಅಥವಾ ಎಲ್ಲಿಯಾದರೂ ನೀನು ದಂಡ ನೀಡಕೊಂಡು ಬರುವಾಗ ನಿನ್ನ ಕೊಲೆ ರಾಕ್ಷಸರೊಂದಿಗೆ ಸಮಾಜದ ಮಧ್ಯೆ ದಂಡ ನೀಡಕೊಂಡು ಬರುವಾಗ ಇಲ್ಲಿರುವಂತಹ ವ್ಯವಸ್ಥೆ ಇಲ್ಲಿರುವಂತಹ ಸರ್ಕಾರ ಕಣ್ಣು ಮುಚ್ಚಿ ಕೂತ್ರೆ ಆಮೇಲೆ ಸಮಾಜದ ಶಾಂತಿ ಬಯಸುವವರಿಗೆ ಯಾವುದನ್ನು ಕೂಡ ಹಿಂದೆ ಮುಂದೆ ನೋಡ್ಲಿಕ್ಕಿಲ್ಲ ಅನ್ನೋದನ್ನ ನಾವು ಹೇಳಲಿಕ್ಕೆ ಇಚ್ಛೆ ಬರ್ತಾ ಇದ್ದೇವೆ ಇನ್ನು ನೀವು ಆ ದಂಡನೆ ಹಿಡಿದುಕೊಂಡು ಬರುವಾಗ ಜಗದೀಶ್ ಅವರೇ ನಿಮಗೆ ಹುಟ್ಟಿದಂತ ನಿಮ್ಮ ಸಂಸ್ಥಾನ ಏನಿದೆ ಅವರನ್ನ ಮುಂದೆ ನಿಲ್ಲಿಸಬೇಕು ಅದು ಬಿಟ್ಟು ಬಡ ಮಕ್ಕಳನ್ನ ತಂದೆ ತಾಯಿಯನ್ನ ಅನಾಥವಾಗಿಸಲಿಕ್ಕೆ ಬಡ ದಲಿತರನ್ನ ಮುಂದೆ ಇಟ್ಟುಕೊಂಡು ಬರಬಾರ್ದು ದಮ್ಮಿದ್ರೆ ಕತ್ತಿದ್ರೆ ಇಲ್ಲಿನ ಪೊಲೀಸ್ ಇಲಾಖೆ ಸಿದ್ದರಾಮಯ್ಯ ಸರ್ಕಾರದ ಎದುಕಿ ಮೆಟ್ಟಿ ನಿಂತು ನಿಮಗೆ ಬರಲಿಕ್ಕೆ ನೀವು ತಯಾರಿದ್ರೆ ನಿಮಗೆ ಬರಬಹುದು ಈ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆ ನಿಮ್ಮನ್ನ ಯಾವ ರೀತಿ ಎದುರಿಸಬೇಕು ಅದನ್ನ ಎದುರಿಸಲಿಕ್ಕೆ ತಯಾರಿದ್ದಾರೆ ಆದ್ರೆ ಒಂದು ಮಾತ್ರ ಅವರ ಹೆಗಲಲ್ಲಿ ಅವರ ಹೆಗಲಲ್ಲಿ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಧ್ವಜ ಇರುತ್ತದೆ ದಂಟೆ ಇರುವುದಿಲ್ಲ ಅನ್ನೋದನ್ನ ಇಚ್ಛೆ ಪಡ್ತಾ ಇದ್ದೇನೆ ಇನ್ನು ಹಾಕುವಂತಹದ್ದು ಒನ್ ಟೆನ್ ಕೇಸ್ ಹಾಕುವಂತದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರ ಒಂದು ಚಾಲಿ ಎಸ್ ಡಿ ಭೂತ ಅಧ್ಯಕ್ಷನಿಂದ ಹಿಡಿದು ರಾಜ್ಯ ಮಟ್ಟದ ನಾಯಕರವರೆಗೆ ಇವರು ಒನ್ ನೋಟ್ ಸೆವೆನ್ ಕಲಿಸ್ತಾರೆ ಬೇಕಾದಾಗ ಒನ್ ಟೆನ್ ಕಲಿಸ್ತಾರೆ ಆದರೆ ನಿಮಗೆ ಇದನ್ನು ಕಳುಹಿಸಲಿಕ್ಕಿರುವಂತ ವಿಚಾರದಲ್ಲಿ ಇದುವರೆಗೆ ನಾವು ಕಾನೂನಾತ್ಮಕವಾದಂತ ಪ್ರಕ್ರಿಯೆ ಗೆಳಿದಿಲ್ಲ ಆದರೆ ಈಗ ನಿಮ್ಮ ಕೋಲ್ ರಾಂಗ್ ಆಗಿ ಬಂದಿದೆ ನನಗೆ ನೀವು ನೀಡಿದಂತ ಈ ಒನ್ ನೋಟ್ ಏನಿದೆ ಇದನ್ನ ತಹಸೀಲ್ದಾರ್ ಮೂಲಕ ಅಥವಾ ಅವರಿಗೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಅವರು ಬರುದು ಕೊಟ್ಟರೆ ಅದನ್ನ ನ್ಯಾಯಾಲಯದ ಮೂಲಕ ಒಳಪಡಿಸದೆ ಈ ಕೇಸಿಗೆ ಬೇರು ತೆಗೆಯುವುದಿಲ್ಲ ಅನ್ನೋದನ್ನ ಮುಕ್ತವಾಗಿ ಅಲ್ಲಿ ಕಿಚ್ಚ ಬರ್ತಾ ಇದ್ದೇನೆ ನಮ್ಮನ್ನು ನೀವು ನೋಟಿಸ್ ಕೊಟ್ಟು ಬೆದರಿಸುವಂತಹ ಕೆಲಸಕ್ಕೆ ನೀವು ಇನ್ನೂ ಕೂಡ ಕೈ ಹಾಕುವುದಾದ್ರೆ ಅದರಿಂದ ನಮ್ಮ ಒಬ್ಬನೇ ಒಬ್ಬ ಕಾರ್ಯಕರ್ತನನ್ನ ನಿಮಗೆ ಅಲುಗಾಡಿಸಲಿಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನ ಈಗಾಗಲೇ ಹಲವು ಕೇಸು ಹಾಕಿ ನೀವು ಜೈಲಿಗೆ ಕಲಿಸಿದವರಿಂದ ನೀವು ಅರ್ಥ ಮಾಡಿಕೊಂಡಿದ್ದೀರಿ ದಕ್ಷಿಣ ಕನ್ನಡ ಜಿಲ್ಲೆಯ ಈ ಕರ್ನಾಟಕ ರಾಜ್ಯದ ಮುಸಲ್ಮಾನರಿಗೆ ನಾನು ಹೇಳುವಂತಹದ್ದು ಮುಂದಿನ ದಿನಗಳಲ್ಲಿ ಈ ದೇಶದಲ್ಲಿ ಯಾವುದೇ ಆಡಳಿತ ಬರಬಹುದು ಬಿಜೆಪಿ ಬರಬಹುದು ಇಂಡಿಯಾ ಒಕ್ಕೂಟ ಬರಬಹುದು ಇವರು ಯಾರು ಬಂದರೂ ಕೂಡ ಇವರು ನಮ್ಮ ಪರವಾಗಿ ಮಾತಾಡುವುದಿಲ್ಲ ಇವರಿಗೆ ಮಾತಾಡಿದ್ರೆ ಅವರ ಓಟು ಹೋಗುತ್ತದೆ ಅನ್ನುವಂಥ ಭಯ ಇದೆ ಅವರದಕ್ಕೆ ನಡುಕ್ತಾರೆ ಅವರು ನಮ್ಮ ಪರವಾಗಿ ಮಾತನಾಡಲಿಕ್ಕೆ ಬಿಡಿ ನಮ್ಮ ಪರವಾಗಿ ಒಂದು ಕೆಲಸವನ್ನು ಮಾಡಲಿಕ್ಕೆ ಅವರು ಮುಂದೆ ಆಗುದಿಲ್ಲ ಯಾಕಂತ ಹೇಳಿದ್ರೆ ಇವರಿಗೆ ಕೇಶವ ಕೃಪದ ಭಯ ಇದೆ ಹಾಗಾಗಿ ಇಲ್ಲಿ ಈ ಸಮುದಾಯಗಳಿಗೆ ಮುಸಲ್ಮಾನರಿಗೆ ದಲಿತರಿಗೆ ಕ್ರೈಸ್ತರಿಗೆ ನ್ಯಾಯ ಕೊಡಲಿಕ್ಕೆ ಈ ಈ ನಕ್ಷತ್ರಾಂಗಿಕವಾದಂತಹ ಕ್ರಾಂತಿಕಾರಿ ಬಣ್ಣದ ಹಸಿರು ಬಣ್ಣವನ್ನು ಒಳಗೊಂಡ ಈ ಧ್ವಜವಾಹಕರಿಂದ ಮಾತ್ರವಾಗಿದೆ ಸಾಧ್ಯವಿರುವಂತಹದ್ದು ಅದನ್ನ ಇನ್ನಾದರೂ ಈ ಮುಸ್ಲಿಂ ದಲಿತ ಕ್ರೈಸ್ತ ಸಮುದಾಯಗಳು ಅರ್ಥ ಮಾಡಿಕೊಳ್ಬೇಕು ಕೊನೆಯ ಒಂದು ಮಾತಿನಲ್ಲಿ ನಾನು ನಿಲ್ಲಿಸ್ತಾ ಇದ್ದೇನೆ ಜೊಲೋಸಾ ಸ್ಕೂಲ್ನಲ್ಲಿ ಒಂದು ಘಟನೆ ನಡೆಯಿತು ಅದರಲ್ಲಿ ಎಲ್ಲಿಯ ಬಿಜೆಪಿ ಶಾಸಕರುಗಳು ಬಂದು ಬೇಕಾಬಿಟ್ಟಿ ಮಾತಾಡಿದ್ರು ಅಲ್ಲಿ ದ್ವೇಷ ಹಂಚುವಂತ ಕೆಲಸವನ್ನ ಮಾಡಿದ್ರು ಆಗ ಅವರ ಸಮುದಾಯದ ನಾಯಕರುಗಳು ಬಂದು ಅದರ ವಿರುದ್ಧವಾಗಿ ಏನು ಮಾಡಲಿಲ್ಲ ಮುಖ ತೋರಿಸಿದ್ದಷ್ಟೇ ಅಲ್ಲಿಂದ ಸರ್ಕಾರದ ಕಡೆಯಿಂದ ಕೂಡಲೇ ರಿಯಾಕ್ಷನ್ ಬಂತು ಶಾಸಕರ ಮೇಲೆ ಕಂಪ್ಲೇಂಟ್ ಕೂಡ ದಾಖಲಾಯಿತು ನಾನು ಕೇಳ್ತಾ ಇರುವುದು ನಾನು ಕೇಳ್ತಾ ಇರುವುದು ತನ್ವೀರ್ ಶೆಟ್ಟರ್ ಕೇಳ್ತಾ ಯು ಟಿ ಖಾದರ್ ಅವರೇ ನಾನು ಕೇಳ್ತಾ ಇರೋದು ಜಮೀರ್ ಅಹಮದ್ ರವರೇ ನೀವು ದಯವಿಟ್ಟು ನಮ್ಮ ಹಜ್ಜು ಭವನಕ್ಕೆ ನೀವು ಬರಬೇಡಿ ನೀವು ಊರು ಸಮಾರಂಭಕ್ಕೆ ಬರಬೇಡಿ ನೀವು ಊರಿನ ಮೇಧಾವಿಗಳ ಮದುವೆ ಸಮಾರಂಭಗಳ ವೇದಿಕೆಗೆ ಬರಬೇಡಿ ಅಗತ್ಯವೇ ಇಲ್ಲ ಈ ಸಮುದಾಯವನ್ನ ಕಟಕಟೆಗೆ ನಿಲ್ಲಿಸಿದಾಗಾದರೂ ಈ ಸಮುದಾಯಕ್ಕಾಗಿ ನಿಮ್ಮ ಉಮ್ರ ಯಾತ್ರೆಯನ್ನ ನಿಮ್ಮ ಫ್ಯಾಮಿಲಿ ಟೂರ್ ಅನ್ನ ಬದುಕಿಟ್ಟು ಈ ಸಮುದಾಯಕ್ಕಾಗಿ ನೀವು ಬರಲಿಕ್ಕೆ ತಯಾರಾಗಬೇಕು ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ಈ ಕಾಂಗ್ರೆಸ್ ಶಾಸಕರ ವಾಹನದ ಮುಂದೆ ನಾವು ಕೇವಲ ಎಸ್ ಡಿ ಪ ಧ್ವಜವನ್ನು ಹಿಡಿದು ಮಾತ್ರವಲ್ಲ ಜೊತೆಗೆ ಕಪ್ಪು ಬಾವುಟವನ್ನು ಕೂಡ ಹಿಡಿದುಕೊಂಡು ಬರಬೇಕಾಗುತ್ತೆ ಇದನ್ನು ತಂದು ಮುನ್ನೆಚ್ಚರಿಕೆಯಾಗಿ ನೀವು ಪರಿಗಣಿಸಬೇಕು ನೀವು ಹಿಡಿದು ಇದೀಗ ಮಂಗಳೂರಿನ ಘಟನೆಯವರೆಗೂ ನೀವೆಷ್ಟು ಮೌನವನ್ನು ವಹಿಸಿದ್ದೀರೋ ಆ ಮೌನದಿಂದ ಮೌನದಂದುವರಿಗೆ ನೀವು ವಿರಾಮ ಹಾಕಿ ನೀವು ಮೌನವನ್ನು ಮುರಿಯುವರಾಗಬೇಕು ಆತ್ಮೀಯ ಆತ್ಮೀಯ ಸ್ಪೀಕರ್ ಅವರೇ ಅಧಿಕಾರ ಶಾಶ್ವತವಲ್ಲ ನಮ್ಮ ಜೀವದ ಹೂವು ಕೂಡ ಶಾಶ್ವತವಲ್ಲ ಒಂದು ಗಳಿಗೆ ಸಾಕು ಎಷ್ಟೇ ಆರೋಗ್ಯವಂತರಾಗಿದ್ರೂ ಕೂಡ ಆ ಸೃಷ್ಟಿಕರ್ತ ಬಯಸಿದ್ರೆ ಈ ಜೀವವನ್ನೇ ಹೀರಿಕೊಳ್ಬಹುದು ಜನತೆ ಬಯಸಿದ್ರೆ ಅಧಿಕಾರದಿಂದಲೇ ಕಿತ್ತು ಹಾಕಬಹುದು ನಮಗೆ ಯಾವುದು ಕೂಡ ಶಾಶ್ವತ ಅಲ್ಲ ಬದುಕಿದ್ದಷ್ಟು ಕಾಲ ಅಧಿಕಾರದಲ್ಲಿದ್ದಷ್ಟು ಕಾಲ ಅಟ್ಲೀಸ್ಟ್ ಜನರಿಗೆ ಅಭಾರಿಯಾಗಿ ಸಮುದಾಯದೊಂದಿಗೆ ಅಪಾರಿಯಾಗಿ ಸಮುದಾಯ ನಿಮ್ಮನ್ನು ತಂದಿಟ್ಟಿದ್ದು ನಿಮ್ಮ ಅಪ್ಪನ ಕಾಲದಿಂದ ಆರಂಭಿಸಿದೆ ಈ ಸಮುದಾಯ ನಿಮಗೆ ಅಧಿಕಾರವನ್ನು ನೀಡಲಿಕ್ಕೆ ಅದನ್ನ ಒಂದು ಕ್ಷಣವಾದರೂ ಈ ಸಮುದಾಯಕ್ಕಾಗಿ ಉಪಯೋಗಿಸಿ ನೋಡಿ ಯಾಕಂತ ಹೇಳಿದ್ರೆ ಈ ಸಮುದಾಯಕ್ಕೆ ಬಗ್ಗೆ ಬಗ್ಗೆ ಸಾಕಾಗಿದೆ ಇನ್ನು ಈ ಸಮುದಾಯವನ್ನ ಬಗ್ಲಿಕ್ಕೆ ನೀವೆಷ್ಟೇ ಬಗ್ಗೆಸಲಿಕ್ಕೆ ನೀವೆಷ್ಟೇ ಶ್ರಮಿಸಿದ್ರು ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಬಗ್ಗಿಸಲಿಕ್ಕೆ ಬಿಡುವುದಿಲ್ಲ ಬಗ್ಲಿಕ್ಕೂ ಬಿಡುವುದಿಲ್ಲ ಅನ್ನೋದನ್ನ ಹೇಳಿಕೊಳ್ಳುತ್ತಾ ನಮ್ಮ ಅಸ್ಮಿತೆ ನಮ್ಮ ಅಸ್ಮಿತೆ ನಮ್ಮ ಧಾರ್ಮಿಕ ಆಚರಣೆಗಳು ನಮ್ಮ ಧಾರ್ಮಿಕ ಕೇಂದ್ರಗಳು ಇವೆಲ್ಲವೂ ಕೂಡ ನಮ್ಮ ಅಸ್ಮಿತೆಯಾಗಿದೆ ನನ್ನ ಐಡೆಂಟಿಟಿ ಆಗಿದೆ ಅದನ್ನು ಈ ದೇಶದ ರೈಲ್ವೆ ಸ್ಟೇಷನ್ನಲ್ಲೂ ಈ ದೇಶದ ಮಸೀದಿಯಲ್ಲೂ ಈ ದೇಶದ ರಸ್ತೆಯಲ್ಲೂ ಮಾಡಲಿಕ್ಕೆ ಇಲ್ಲಿನ ಸಂವಿಧಾನ ಅವಕಾಶವನ್ನು ಕೊಟ್ಟಿದೆ ಅವಕಾಶವನ್ನು ಕೊಟ್ಟಿದೆ ಆದರೆ ನಾವು ಯಾವತ್ತೂ ಕೂಡ ದುರುಪಯೋಗ ಮಾಡಿಲ್ಲ ಮೊನ್ನೆ ನೀವು ನೋಡ್ಬೇಕು ಮೊನ್ನೆ ಮಂಗಳೂರಿನ ರೈಲ್ವೆ ಸ್ಟೇಷನ್ನಲ್ಲಿ ಅಯೋಧ್ಯೆಗೆ ಹೋಗುವಂತ ರೈಲನ್ನು ಕಾಯ್ತಾ ಇದ್ದಂತ ಸಂಘ ಪರಿವಾರದ ಕರಸೇವಕರು ಶಾಖೆಯ ಗೀತೆಯನ್ನ ಪ್ರಾರ್ಥನೆ ಗೀತೆಯನ್ನ ಆರಂಭಿಸ್ತಾರೆ ನಾಚಿಕೆಗರು ಏನಂತ ಹೇಳಿದ್ರೆ ಒಬ್ಬ ಹೈಯರ್ ಪೊಲೀಸ್ ಆಫೀಸರ್ ಜನಗಣಮನ ಅಧಿನಾಯಕ ಆಡುವಾಗ ರಾಷ್ಟ್ರಗೀತೆ ಕೊಡುವಾಗ ಯಾವ ರೀತಿ ಗೌರವ ಸಲ್ಲಿಸ್ತಾರೋ ಆ ರೀತಿ ಎತ್ತು ನಿಂತು ಗೌರವವನ್ನು ಸಲ್ಲಿಸ್ತಾರೆ ಪೊಲೀಸ್ ಅವರೇ ನೀವು ಇಲ್ಲಿ ಅಧಿಕಾರಕ್ಕೆ ಬಂದಿರುವಂತಹದ್ದು ಕೃತಿಜ್ಞೆಯನ್ನು ಕೈದಿರುವಂತಹದ್ದು ಈ ದೇಶದ ಸಂವಿಧಾನದೊಂದಿಗೆ ಈ ದೇಶದ ಈ ರಾಜ್ಯದ ಜನತೆಯೊಂದಿಗೆ ಅದು ಬಿಟ್ಟು ಸಂಘ ಪರಿವಾರದ ಶಾಖೆಯಲ್ಲಿ ಅಲ್ಲ ಹಾಗಾಗಿ ನಿಮ್ಮ ಹಿನ್ನೆಲೆಗಳನ್ನ ಸಾರ್ವಜನಿಕವಾಗಿ ತೋರಿಸಿದ್ರೆ ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕ ಹೋರಾಟಕ್ಕೆ ನೀವು ಉತ್ತರವನ್ನು ನೀಡಬೇಕು ಮಾತ್ರವಲ್ಲ ಆ ಅಧಿಕಾರಿಯ ಮೇಲೆ ಕೂಡಲೇ ಕೂಡಲೇ ಸರಕಾರ ಕ್ರಮವನ್ನು ಕೈಗೊಳ್ಳಬೇಕು ಇನ್ನೊಂದು ವಿಚಾರ ರೈಲ್ವೆ ಒಳಗಡೆ ಅವರು ಹೇಗೆ ಶಾಖೆಯ ಪ್ರಾರ್ಥನೆಯನ್ನು ಆಡಿದ್ರು ಒಂದು ಹತ್ತು ವರ್ಷದ ಮುಂದೆ ಹಿಂದೆ ಡ್ರಗ್ಸ್ ದಿ ಕಿಲ್ಲರ್ ಡ್ರಗ್ಸ್ ನಿಮ್ಮನ್ನು ಕೊಲ್ಲುತ್ತದೆ ಅಂತ ಹೇಳಿ ನಾನು ಮತ್ತು ನನ್ನ ವಿದ್ಯಾರ್ಥಿ ಸಹೋದರರು ಒಂದು ಬೀದಿ ನಾಟಕವನ್ನು ಮಾಡಿದ್ದೆವು ಆ ಬೀದಿ ನಾಟಕವನ್ನು ಮಾಡಲಿಕ್ಕೆ ಇಲ್ಲಿರುವಂತಹ ಮಾಲ್ಗಳ ಹೊರಗಡೆ ವಿದ್ಯಾಸಂಸ್ಥೆ ಒಳಗಡೆ ದೊಡ್ಡ ದೊಡ್ಡ ಬೀದಿಗಳಲ್ಲಿ ನಾವು ಬೀದಿ ನಾಟಕವನ್ನ ಮಾಡಿ ಜನರೊಂದಿಗೆ ಯುವಕರೊಂದಿಗೆ ಜಾಗೃತಿಯನ್ನು ಮೂಡಿಸಿದ್ದೆವು ಆ ಸಂದರ್ಭದಲ್ಲಿ ರೈಲ್ವೆ ಸ್ಟೇಷನ್ ಬಳಿ ಹೋಗಿ ನಾವು ಬೀದಿ ನಾಟಕವನ್ನ ಮಾಡಲಿಕ್ಕೆ ಇಲ್ಲಿನ ವ್ಯವಸ್ಥೆ ನಮಗೆ ಅನುಮತಿಯನ್ನು ನೀಡಲಿಲ್ಲ ಇದು ರೈಲ್ವೆ ಸ್ಟೇಷನ್ ಇಲ್ಲಿ ಉಪದ್ರ ಆಗ್ತಾ ಇದೆ ಎಂದಾಗಿ ಹೇಳಿದ್ದು ದುರಂತ ಏನಂತ ಹೇಳಿದ್ರೆ ಈಗ ಅತಿ ಹೆಚ್ಚು ಗಾಂಜಾ ವ್ಯಾಪಾರ ನಡೆಯಿತು ಇದೇ ಮಂಗಳೂರಿನ ಇದೇ ರೈಲ್ವೆ ಸ್ಟೇಷನ್ ಅವರ ಭಾಗದಲ್ಲಾಗಿದೆ ಪೊಲೀಸರ ಇನ್ಫಾರ್ಮೇಶನ್ ಬರೆದಿಟ್ಟುಕೊಳ್ಳಿ ಇಲ್ಲಾಗಿದೆ ಅದಕ್ಕೆ ಅವತ್ತು ಅನುಮತಿ ನೀಡಿದವರು ಸಂಘ ಪರಿವಾರದ ಶಾಖೆ ನಡೆಸಲಿಕ್ಕೆ ಹೇಗೆ ಅನುಮತಿ ನೀಡಿದರು ಅನ್ನೋದನ್ನ ಯಾಕೆ ಕಾಂಗ್ರೆಸ್ ಸರ್ಕಾರ ತನಿಖೆ ನಡೆಸಬಾರದು ಯಾಕೆ ಇಲ್ಲಿನ ಉಸ್ತುವಾರಿಗಳು ಇಂಥ ಒಂದು ತನಿಖೆಗೆ ಆದೇಶವನ್ನು ನೀಡಬಾರದು ಯಾಕೆ ನಾನು ಜಾತ್ಯತೀತ ನಾನು ಕೋಮವಾದಿ ಅಲ್ಲ ಅಂತೇಳಿ ಪದೇ ಪದೇ ಹೇಳುವಂತಹ ಮೇಲಧಿಕಾರಿಗಳು ಈ ಕೆಲಸಕ್ಕೆ ಕೈ ಹಾಕಬಾರದು ಅಂತ ಕೇಳಿಕೊಳ್ಳುತ್ತಾ ಮತ್ತೊಮ್ಮೆ ಈ ತಪ್ಪಿದಸ್ಥ ಪೊಲೀಸ್ ಅಧಿಕಾರಿಯನ್ನ ಅವರನ್ನ ನಿಂದಲೇ ಉಚ್ಚಾಟನೆ ಹೇಳಿ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಒಂದೇ ಇಷ್ಟು ಈ ಜನಸಮೂಹವನ್ನು ಸೇರಿಸಿಕೊಂಡು ಬೇಡಿಕೆ ನೀಡುತ್ತಾ ಹೇಳುತ್ತಾ ಇದ್ದೇನೆ ಪಿ ಐ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಕರ್ನಾಟಕ ರಾಜ್ಯ ಸಮಿತಿ ಸದಸ್ಯರಾಗಿರುವ ರಿಯಾಸ್ ಕಡಬು ತಮಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮುಂದಕ್ಕೆ ಕೊನೆಯದಾಗಿ ಮತ್ತೊಮ್ಮೆ ಘೋಷಣೆಗಾಗಿ ಎಲ್ಲರೂ ದಯವಿಟ್ಟು ತಮ್ಮ ಕೈಯನ್ನೆತ್ತಿಕೊಂಡು